ಬಿಗ್ ಬಾಸ್ ಆಟ ಇನ್ನು 6 ದಿನ ಮಾತ್ರ. ಮುಂದಿನ ಭಾನುವಾರ 6 ಸ್ಪರ್ಧಿಗಳಲ್ಲಿ ಒಬ್ಬರು ವಿನ್ನರ್ ಆಗಿ ಹೊರಹೊಮ್ಮಲಿದ್ದಾರೆ. ಅದರಲ್ಲೂ ಈ ಬಾರಿಯ ಬ್ಯೂಟಿ ಕ್ವೀನ್ ಮೋಕ್ಷಿತಾ ಪೈ ಅಸಲಿ ವಿನ್ನರ್ ಅನ್ನೋ ಮಾತುಗಳು ಜೋರಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡ್ತಾ ಇದೆ. ಹಾಗಾದ್ರೆ ಮೋಕ್ಷಿತಾ ವಿನ್ನರ್ ಅನ್ನೋದಾದ್ರೆ ಪ್ಲಸ್ ಏನು, ಮೈನಸ್ ಏನು ನೋಡೋಣ. ಮೋಕ್ಷಿತಾ ನರಕವಾಸಿಯಾಗಿ ಮನೆಗೆ ಎಂಟ್ರಿ ಆಗಿದ್ರೂ ಕೂಡ ತನ್ನ ಆಟದಿಂದಲೇ ಸಖತ್ ಫೇಮಸ್ ಆಗಿದ್ದಾರೆ. ಇನ್ನ ಪ್ಲಸ್ ಪಾಯಿಂಟ್ಸ್ ಅಲ್ಲಿ ಹೇಳೋದಾದ್ರೆ ಇನ್ನೊಂದು, ಮೋಕ್ಷಿತಾ ಮನೆಗೆ ಬಂದ ದಿನದಿಂದಲೂ ಒಂದೇ ತರನಾದ ಆಟದ ವೈಖರಿಯನ್ನ ಹೊಂದಿದ್ದಾರೆ. ಎಲ್ಲರ ಜೊತೆಯಲ್ಲಿ ಬೆರೆಯುವ ವಿಚಾರದಲ್ಲೂ ಕೂಡ ಮೋಕ್ಷಿತಾ ಸೂಪರ್. ಇನ್ನ mokshi ಆಟದಲ್ಲೂ ಕೂಡ ಹಿಂದೆ ಬಿದ್ದಿಲ್ಲ. ಲಾಸ್ಟ್ ವೀಕ್ ಆಟಕ್ಕೆ ಒಂದಷ್ಟು ಫ್ಯಾನ್ಸ್ ಕೂಡ ಹುಟ್ಕೊಂಡಿದ್ದಾರೆ ಆಕೆಗೆ. mokshi ಅಂತಲೇ ಫೇಮಸ್ ಆದ ಮೋಕ್ಷಿತಾ ಪೈ ಯುವರಾಣಿಯಾಗಿ ಎಂಟ್ರಿ ಕೊಟ್ಟ ಮೇಲಂತೂ ಆಕೆಯ ಹಾವ ಭಾವ ವಾವ್ ಅನಿಸುವಂತಿತ್ತು. ಆಗಾಗ ಆಕೆ ಹಾಡುಗಳು ಕೂಡ ಎಂಟರ್ಟೈನ್ ಮಾಡ್ತಾ ಇದ್ರೆ ಒಂದ್ ರೀತಿಯಲ್ಲಿ trivikram ಜೊತೆಗಿನ ಒಡನಾಟ ಕೂಡ ತ್ರಿಮೋಕ್ಷಿ ಅಂತಲೇ ಫೇಮಸ್ ಮಾಡಿದ್ದು ಒಂದಷ್ಟು ಫ್ಯಾನ್ ಬೇಸ್ ಕೂಡ ಇದಕ್ಕಿದ್ದಾರೆ. ಇನ್ನ ಈಕೆಯ ಅರ್ಥ ಆಯ್ತಾ ಅನ್ನೋ ಡೈಲಾಗ್ ಕೂಡ ಅಷ್ಟೇ ಫೇಮಸ್. ಇನ್ನ ಮೈನಸ್ ಅಂತ ನೋಡೋದಾದ್ರೆ ಪ್ರಾರಂಭದ ದಿನದಲ್ಲಿ ಬರೀ gowtami manju friend ಝೋನಲ್ಲಿ ಈಕೆ ಕಂಡು ಬಂದಿದ್ದೇ ಹೆಚ್ಚು. ಒಂದೇ ಕಡೆ ಹೆಚ್ಚು ಕಡೆ ಕಾಣಿಸ್ಕೊಂಡಿದ್ರಿಂದ ಒಂದ್ ರೀತಿಯಲ್ಲಿ ಮನೆಯಲ್ಲಿ ಕಾಣಿಸ್ಕೊಂಡಿಲ್ಲ ಅನ್ಸುತ್ತಿದೆ. ಟಾಸ್ಕ್ಗಳಲ್ಲೂ ಕೂಡ ಹೆಚ್ಚು ಇನ್ವಾಲ್ವ್ ಆಗದೇ ಇದ್ದಿದ್ದು ಕೂಡ ಇದೆ. ಜೊತೆಗೆ ಎಷ್ಟೋ ಕಡೆ ಒಂದು ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟ್ಗಳಿಗೆ mokshitha ಸಾಕ್ಷಿಯಾಗಿದ್ದು ಕೂಡ ಇದೆ.
ಅಂಥ ಜಾಗಗಳಲ್ಲಿ ಬಾಯ್ಬಿಟ್ಟು ಮಾತನಾಡಿದರೆ ಬಹುಶಃ ಎಲ್ಲೋ ಒಂದು ಕಡೆ ಆಕೆ ಇನ್ನಷ್ಟು ಫೇಮಸ್ ಆಗ್ಬೋದಿತ್ತು. ಜೊತೆಗೆ ಈಗ ಬಿಗ್ ಬಾಸ್ ಮುಗಿಯುವ ಹಂತದಲ್ಲಿ ಒಂದು ರೀತಿಯಲ್ಲಿ ಚಾರ್ಜ್ ಆದಂತೆ mokshitha ಕಾಣಿಸಿದ್ದು ಕೂಡ ಇದೆ. ಈ ಕೆಲಸ ಮುಂಚೆನೇ ಮಾಡಿದ್ರೆ ಇನ್ನ ಟಾಪ್ ಲೆವೆಲ್ನಲ್ಲಿ ಟಾಸ್ಕ್ ವಿಷಯದಲ್ಲಿ ಇರ್ತಾ ಇದ್ರು. ಒಟ್ನಲ್ಲಿ ಬಿಗ್ ಬಾಸ್ ವಿನ್ನರ್ mokshitha Pai ಅನ್ನೋದಾದ್ರೆ 100ಕ್ಕೆ 90% ಅನ್ಬಹುದು. ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮಾಡಿ.